ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ರೋಟರಿ ಕ್ಲಬ್ ಪಡುಬಿದ್ರಿ, ಪಡುಬಿದ್ರಿ ಪೊಲೀಸ್ ಠಾಣೆ, ಇನ್ನರ್ ವ್ಹೀಲ್ ಕ್ಲಬ್ ಪಡುಬಿದ್ರಿ, ರೋಟರ್ಯಾಕ್ಟ್ ಕ್ಲಬ್ ಪಡುಬಿದ್ರಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇದರ ಜಂಟಿ ಆಶ್ರಯದಲ್ಲಿ ಸುರಕ್ಷಾ ಜಾಥಾ ನಡೆಯಿತು. ಈ ಸಂದರ್ಭ ಮಕ್ಕಳಿಗೆ ರಸ್ತೆ ಸುರಕ್ಷತೆಯ ಬಗ್ಗೆ ಪಡುಬಿದ್ರಿ ಪೊಲೀಸರು ಮಾಹಿತಿ ನೀಡಿದರು. ಇದೇ ವೇಳೆ ಹೆಲ್ಮೆಟ್ ಧರಿಸದೆ ಸಂಚರಿಸುತ್ತಿರುವ ಬೈಕ್ ಸವಾರರಿಗೆ ನಾವು ಹೆಲ್ಮೆಟ್ ಏಕೆ ಧರಿಸಬೇಕು ಎಂಬ ಪಾಠ ಮಾಡಿದ್ದಲ್ಲದೆ, ಸಂಸ್ಥೆಗಳು ಕೊಡ ಮಾಡಿದ ಹೆಲ್ಮೆಟ್ ಅನ್ನು ಉಚಿತವಾಗಿ ನೀಡಲಾಯಿತು. ಈ ಸಂದರ್ಭ ಮಾತನಾಡಿದ ಪಡುಬಿದ್ರಿ ಠಾಣಾ ಎಸ್ಐ ಪ್ರಸನ್ನ, ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜಾಥಾ ನಡೆಸಲಾಯಿತು. ಹೆದ್ದಾರಿಯಲ್ಲಿ ನಾವು ಹೇಗೆ ರಸ್ತೆ ದಾಟಬೇಕು, ಯಾವ ಬದಿಯಲ್ಲಿ ನಡೆದುಕೊಂಡು ಹೋಗಬೇಕು ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಗಿದೆ ಎಂದರು.
ರಸ್ತೆ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದು ಇದರ ಅಂಗವಾಗಿ ಇಂದು ನಾವು ರೋಟರಿ ಕ್ಲಬ್ಬು, ಲಯನ್ಸ್ ಕ್ಲಬ್ಬು ಮತ್ತೆ ಇನ್ನರ್ ವೀಲ್ ಕ್ಲಬ್ಬು ಮತ್ತೆ ನಮ್ಮ ಪಡುಬಿದ್ರೆ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಬೋರ್ಡ್ ಸ್ಕೂಲು, ಇಷ್ಟು ಶಾಲೆ ಮತ್ತೆ ಅದರ ಆಡಳಿತ ಆಡಳಿತ ಮಂಡಳಿ ಎಲ್ಲರೂ ಸದಸ್ಯರುಗಳು ಸೇರಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ರಸ್ತೆ ಸುರಕ್ಷತಾ ಸಪ್ತಾಹದ ಪ್ರಯುಕ್ತವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮಕ್ಕಳಿಗೆ ರಸ್ತೆನಲ್ಲಿ ನಿಲ್ಲಿಸಿ ಹೇಳಿದ್ದೀವಿ, ಯಾವ ರೀತಿ ರಸ್ತೆನಲ್ಲಿ ನಿಯಮಗಳನ್ನ ಪಾಲನೆ ಮಾಡಬೇಕು ಮತ್ತೆ ಹೇಗೆ ನಾವು ರಸ್ತೆನ ನಾವು ದಾಟಬೇಕು ಅಂತ ಮಾ- ಹೇಳಿದ್ದೀವಿ. ಅದ್ರ ಜೊತೆಗೆ ಯಾರು ಹೆಲ್ಮೆಟ್ ಧರಿಸಿ ಬಂದಿರಲಿಲ್ಲ, ನಮ್ಮ ರೋಟರಿ ಕ್ಲಬ್ ವತಿಯಿಂದ ಅವರಿಗೆ ಉಚಿತವಾಗಿ ಹೆಲ್ಮೆಟನ್ನ ಕೊಟ್ಟು, ಇನ್ಮೇಲೆ ಹೆಲ್ಮೆಟ್ ಧರಿಸಲೇಬೇಕು ಅಂತ ಹೇಳ್ಬಿಟ್ಟು ಮಕ್ಕಳ ಮೂಲಕ ಅವರಿಗೆ ಹೇಳ್ತಿದ್ದೇವೆ. ಜೊತೆಗೆ ಹೆಲ್ಮೆಟ್ ಯಾವುದು ಧರಿಸ್ಬೇಕು, ಹೆಲ್ಮೆಟ್ ಫೈಬರ್ ಧರಿಸ್ಬೇಕು ಅಥವಾ I S I mark ಇರೋದು ಧರಿಸ್ಬೇಕು ಅನ್ನೋ ಬಗ್ಗೆನೂ ಸಮೇತ ಒಂದು ಹೆಲ್ಮೆಟ್ ಅನ್ನ ಅವ್ರನ್ನ ತಗೊಂಡು ಅವರಿಗೆ I S I mark ಇರ್ತಕ್ಕಂಥ ಉತ್ತಮ ಹೆಲ್ಮೆಟ್ ಅನ್ನು ನಾವು ಕೊಟ್ಟಿದ್ದೆ ಕೊಟ್ಟಿದ್ದೀವಿ. ಸೊ ಎಲ್ಲರೂ ಸುರಕ್ಷಿತವಾಗಿ ರಸ್ತೆನಲ್ಲಿ ಓಡಾಡಿ, ರಸ್ತೆ ನಿಯಮಗಳನ್ನ ಪಾಲನೆ ಮಾಡಿ, ಅಪಘಾತವನ್ನ ತಡೆಗಟ್ಟಲು ನಮ್ಮ ಪೊಲೀಸ್ ಇಲಾಖೆಯೊಂದಿಗೆ ನೀವು ಸಹಕರಿಸಿ ಅಂತ ನಾವು ಹೇಳ್ತಾ, ಆ, ಆ, ನಮ್ಮ ರೋಟರಿ ಕ್ಲಬ್ಬು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಇನ್ನರ್ವೀಲ್ ಕ್ಲಬ್ನವರು ಮತ್ತೆ ಲಯನ್ಸ್ ಕ್ಲಬ್ನವರು ಮತ್ತೆ ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಶಾಲಾ ಶಿಕ್ಷಕರಿಗೆ ಎಲ್ಲರಿಗೂ ಸಮೇತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಸಂದರ್ಭ ಪಡುಬಿದ್ರಿ Rotary club, inner wheel club, Padubidri police ಠಾಣೆ, ರೋಟರ್ಯಾಕ್ಟ್ ಕ್ಲಬ್, ಪಡುಬಿದ್ರಿ ಪಬ್ಲಿಕ್ ಸ್ಕೂಲ್ ಇದರ ವಿದ್ಯಾರ್ಥಿಗಳು ಸಹಿತ ಬಹುತೇಕ ಮುಖ್ಯಸ್ಥರುಗಳು ಭಾಗವಹಿಸಿದ್ದರು.